Hi friends, welcome back to Vijju and Ajji daily vlogs YouTube channel. ಬರ್ರಿ, ನಾವು ಏನು ಮಾಡಕ್ಕೆ ಕುಂತೀನಿ ಅಂತ ತೋರಿಸ್ತೀನಿ. ನಮ್ಮ ಮನ್ಯಾಗ ರೊಟ್ಟಿ ಮಾಡ್ಬೇಕಂದ್ರೆ ನಮ್ಮ ಮಮ್ಮಿಯರು ರೊಟ್ಟಿ ಪಲ್ಯ ಇವತ್ತು ಊಟಕ್ಕೆ ಬೆಳಗ್ಗೆ. ಅದಕ್ಕೆ ನಾನಿದು ಸಬ್ಬಸಿಗೆ ಸೋಸಿನ್ಲಿ ತೊಳ್ದು ಹೆಚ್ಚಬೇಕು. ಇದು ಪುಂಡಿ ಪಲ್ಯ, ಇದು ಚೌಳಿಕಾಯಿ, ಇವು ಕೂಡ ಚೌಳಿಕಾಯಿ, ಇವೆಲ್ಲ ಕಾಯಿ ಪಲ್ಯ. ಇದೇನು ಹುಂಚಿಕ್ಕ, ಮೂಲಂಗಿ ಇವೆಲ್ಲ ಕ್ಲೀನ್ ಮಾಡಿ ಇಡಕ್ಕೆ ಕುಂತೀನಿ, ಫ್ರಿಜ್ನಾಗ ಇಟ್ಟಿದ್ರು. ಇಲ್ಲಿ ಬೆಂಡೆಕಾಯಿ ಪಲ್ಯ ಮತ್ತು ಸಬ್ಬಸ್ಗಿ ಪಲ್ಯ ಮಾಡ್ತಾರಂತೆ ಊಟಕ್ಕೆ. ಹೆಸರು ಕಾಳು ಸಬ್ಬಸ್ಗಿ ಅವ್ರು ಹೆಂಗೆ ಮಾಡ್ತಾರೆ ಏನಂತ ನೋಡೋಣ್ರಿ. ಇದೆಲ್ಲ ಕ್ಲೀನ್ ಮಾಡಿ ಇಡ್ತೀನಿ ಇವಾಗ, ನೋಡೋಣ್ರಿ.
ಇದೆ.
ಚಲೋ ಮಾಡಿಯಾ ಇಲ್ಲ? ಯಾವಾಗ ಹೇಳ್ಬೇಕು ಚಿನ್ನಂಗ ನಾನು ತೋರ್. ನೋಡ್ರಿ, ನಮ್ಮ ಮನ್ಯಾಗ ಇವತ್ತು ಪಲ್ಯ, ಹೆಸರು ಕಾಳು ಪಲ್ಯ, ಅದ್ರೊಳಗೆ ಸಬ್ಬಸಿಗೆ ಹಾಕಿ ಮಾಡಾರ, ಬಿಸಿ ರೊಟ್ಟಿ. ಇಲ್ಲಿ ಬೆಂಡೆಕಾಯಿ ಪಲ್ಯ, ಈ ಕಡೆ ಮೂಲಂಗಿ ಸೊಪ್ಪು ಸಾಕು. ನಾನು, ನಮ್ಮ ಗುಂಡ, ನಮ್ಮ ಚಿನ್ನವ ಅಷ್ಟು ಸೇರಿಸಿ ಊಟ ಮಾಡ್ತೀವಿ ಈಗ. ಬರ್ರಿ, ಊಟ ಮಾಡೋಣ.
ಯಾವ ರೀತಿ ನೀನು ಬಿಡಂಗಿಲ್ಲ. ಇಲ್ಲಿ ನೋಡ್ರಿ, ಇದು ಟೂ
ಮ್ಯಾಜಿಕ್ ಮಾಡ್ತಾಳ ಅಂತ ನಮ್ಮ ಚಿನ್ನು ಏನ.
ಇಲ್ಲಿ ನೋಡ್ರಿ, ಈ ಟೂ ಫಿಂಗರ್ಸಿಗೆ ಐತಿ, ಇನ್ನ ಈ ಟೂ ಫಿಂಗರ್ಸಿಗೆ ಬರ್ತ ನೋಡ್ರಿ.
ಹಾಂ.
Boom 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 bush.
Wow!
ಈ ಟೂ ಫಿಂಗರ್ಸಿಗೆ ಐತಿ, ಈ ಟೂ ಫಿಂಗರ್ಸಿಗೆ ಬಂತು.
ಹೆಂಗ್ ಬಂತ? ಚಂದ ಐತಲ್ಲ. ಏನ ಸರಿ ಮಾಡಿ ಚಿನ್ನು ಮ್ಯಾಜಿಕ್.
ಇಲ್ಲಿ ನೋಡ್ರಿ.
ಓ ಸೂಪರ್. ಏನು ಟ್ರಿಕ್ ಅದು ಚಿನ್ನ, ತೋರಿಸ್ಕೊಡು ಸ್ವಲ್ಪ.
ಇಲ್ಲಿ ನೋಡ್ರಿ, ಇದನ್ನ ಹಿಂಗೆ ಹಾಕ್ಕೊಂಡು ಹಿಂಗೆ ಒಳಸ್ಕೊಂಡು ಇಲ್ಲಿರ್ತಲ್ಲ ಇವು ನಾಲ್ಕು ಬಳ್ಳಿ ಇದ್ರೊಳಗೆ ಹಾಕಿ.
ಕಾಣಿಸ್ತಿಲ್ಲ ಚಿನ್ನಿ.
ತಡ್ರಿ, ಹಿಂಗೆ ಹಾಕ್ಬೇಕು.
ಹ್ಞೂ
ಹಿಂಗೆ ತಗೊಂಡು ಇದಿಷ್ಟು ಬಳ್ಳಿ ಇದ್ರೊಳಗೆ ಹಾಕಿ ಅವ್ರಿಗೆ ಹಿಂಗೆ ತೋರಿಸ್ಬೇಕು.
ಹ್ಞೂ ಹ್ಞೂ ಒಂದೇ ಬಟ್ಟಿಲಿ ತೋರಿಸು ಅಷ್ಟು.
ಹಿಂಗೆ ತೋರಿಸ್ಬೇಕ್ರಿ.
ಈ ಕಡೆ ಹೊಳ್ಳು, ಈ ಕಡೆ ಈ ಕಡೆ ತೋರಿಸು.
ಹಿಂಗೆ ತೋರಿಸಿ
ಇದು ಕೈ ತೆಗಿ.
ಹಿಂಗತಿ ತೋರಿಸಿ ಹಿಂಗೆ ಬಂದ್ಬಿಡ್ತು ಈ ಕಡೆ.
ಅಯ್ಯ ಬರಲಿಲ್ಲ.
1 ಗಂಟೆ ಆತಿಲ್ಲ.
ಇನ್ನೊಂದು ಸರಿ ಮಾಡು.
ಬಾಯ್. ಇನ್ನೊಂದು ಮ್ಯಾಜಿಕ್ ತೋರಿಸ್ತೀನಿ.
ಇನ್ನೊಂದು ಇದನ್ನ ಇನ್ನೊಂದು ಸರಿ ಮಾಡು.
ಇನ್ನೊಂದ್ಸರಿ ಮಾಡೋದಾ ನೋಡ್ರಿ, ಹಿಂಗೆ ಇರುತ್ತಾ, ಹಿಂಗೆ ತೊಗೋಬೇಕ್ರಿ.
ಎರಡ ಬಟ್ಟಿಲಿ ತೋರಿಸು.
ಹಿಂಗೆ ಮಾಡಿ ಈಗ ಮಾಡಿರ್ತೀವಿ.
ಹ್ಞೂ.
ನೀವು ಒಂದು ಬಟ್ಟಾದರೂ ಹಾಕ್ಕೋಬೋದ್ರಿ, ಒಂದು ಬಟ್ಟಿಗಾದ್ರೂ ಹಾಕ್ಕೋಬೋದ್ರಿ. ಹಿಂಗೆ ಹಾಕ್ಕೊಂಡು ಈ ಕಡೆಗೆ ಬರ್ತೀರಿ, ಅದು ಒಂದು ಬಟ್ಟಿಗೆ ಬರ್ತೀರಿ. ಬಟ್ ಅದಕ್ಕೆ ಜಾಸ್ತಿ ಬಟ್ಟೆ ಇರ್ಬೇಕ್ರಿ, ಇಲ್ಲಾಂದ್ರೆ ಬರೋಲ್ರಿ ಇದು. ಬಾಯ್.